ಅತ್ಯಂತ ಪ್ರತಿಷ್ಠಿತ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆ ಏಪ್ರಿಲ್ ಹದಿಮೂರನೇ ತಾರೀಕು ನಡೀಲಿಕ್ಕಿದೆ. ಈಗಾಗಲೇ ತುರುಸಿನ ಒಂದು ಸ್ಪರ್ಧೆ ಏರ್ಪಟ್ಟಿದೆ. ವೇದ ಪಂಡಿತರಾಗಿರುವಂತಹ ಭಾನುಪ್ರಕಾಶ್ ಶರ್ಮಾ ಅವರು ಅಧ್ಯಕ್ಷ ಒಂದು ಸ್ಪರ್ಧೆಯಲ್ಲಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವರು ಏನು ಹೇಳ್ತಾರೆ ತಿಳ್ಕೊಳ್ಳೋಣ. ನಮಸ್ಕಾರ ಗುರುಗಳೇ. ಈಗ ಎಲ್ಲ ಕಡೆಗಳಲ್ಲೂ ಕೂಡ ಬ್ರಾಹ್ಮಣ ಮಹಾಸಭಾದ ಚುನಾವಣೆಗೆ ದೊಡ್ಡ ಸದ್ದು. ಯಾಕೆಂದರೆ ಎಲ್ಲರೂ ಬಯಸಿದ್ರು ಒಂದು ಅವಿರೋಧ ಆಯ್ಕೆ ಆಗ್ತದೆ ಅಂಥೇಳಿ, ಆದರೆ ಸ್ಪರ್ಧೆ ಏರ್ಪಟ್ಟಿದೆ. ತಾವು ವೇದಾಂತದಲ್ಲಿ ಪಂಡಿತರಾಗಿರ್ತಕ್ಕಂಥವ್ರು, ಸಮಾಜ ಸೇವೆಯಲ್ಲಿ ತೊಡ್ಕೊಂಡಿರ್ತಕ್ಕಂಥವ್ರು, ಈಗ ಅಧ್ಯಕ್ಷ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೀರಿ, ಏನು ಹೇಳ್ತೀರಾ?
ಖಂಡಿತವಾಗಿಯೂ ನಾವೆಲ್ಲ ಈ ಮೊದಲನೇ ಪ್ರಶ್ನೆ ನೀವು ಹೇಳ್ತಾ ಇದ್ದೀರಿ ನಾನು ಮನಸ್ಸಾಗಿ ಆಗಬೇಕಿತ್ತು ಅಂತ. ಆದರೆ ಪ್ರತಿಸ್ಪರ್ಧಿಯವರು ನಾವು ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿಲ್ಲ, ಅದಕ್ಕೆ ಮುಂಚೆನೇ ದೊಡ್ಡ ಸಭೆಗಳನ್ನು ಮಾಡಿದ್ರಿಂದ ಓ ನಾವು ಇದಕ್ಕೆ ಯುನಾನಿಮಸ್ಸಾಗಿ ಆಗಲಿಲ್ಲ ಅಂತ ಕಾಣುತ್ತೆ, ಆದ್ದರಿಂದ ನಾವು ಸ್ಪರ್ಧಿಸೋಣ ಅಂತ ಸ್ಪರ್ಧೆ ಮಾಡಿದ್ವಿ. ಹಾಗೆ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘಕ್ಕೆ ಸ್ಪರ್ಧೆ ಮಾಡ್ತಿದ್ದೇ ಹೊರತು ನಾವು ಯಾವುದೋ ಬೇರೆ ಕಂಪನಿಗಳಿಗಾಗಲಿ ಯಾವುದೋ ಒಂದು ಬೇರೆ ಸಂಸ್ಥೆಗಳಿಗೆ ಮಾಡ್ತಿಲ್ಲ. ಇದರದೇ ಬ್ರಾಹ್ಮಣ ಸಂಘ ಸಂರ ಸಂರಕ್ಷಣೆ, ಬ್ರಾಹ್ಮಣ್ಯ ರಕ್ಷಣೆಗೋಸ್ಕರ ನಮ್ಮ ಸಂಸ್ಥೆ ಇರೋದ್ರಿಂದ ಅದರಲ್ಲಿ ಅಧ್ಯಕ್ಷತೆಯ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡಿದ್ದೇನೆ.
ಈಗ ತಮ್ಮ ಪ್ರತಿಸ್ಪರ್ಧಿ ಬಣದವರು ಸಾಕಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಭಾನುಪ್ರಕಾಶ್ ಶರ್ಮಾ ಅವರು ಬೇರೆ ಬೇರೆ ಧಾರ್ಮಿಕ ಕಾರ್ಯಗಳನ್ನು ನೆರವೇರಿಸುವಂಥವ್ರು, ಅದರಲ್ಲೂ ಅಪರ ಕರ್ಮಗಳನ್ನು ಬಹಳ ಅದ್ಭುತವಾಗಿ ಮಾಡ್ತಾರೆ, ಎಲ್ರಿಗೂ ಕೂಡ ಮೋಕ್ಷವನ್ನು ದೊರಕಿಸ್ಕೊಂತ ಕೆಲಸವನ್ನು ಮಾಡ್ತಾರೆ. ಅವರಿಗೆ ಅಧ್ಯಕ್ಷ ಚುನಾವಣೆ ಬೇಕಾಗಿರಲಿಲ್ಲ, ಈ ಚುನಾವಣೆ ಎಲ್ಲ ಬೇಕಾಗಿರಲಿಲ್ಲ. ಮತ್ತು ಈ ಹಿಂದಿನ ಅಧ್ಯಕ್ಷರೇನು ಈಗ ಈಗ ಇರುವಂತಕ್ಕಂಥ ಹಾಲಿ ಅಧ್ಯಕ್ಷರೇನಿದ್ದಾರೆ, ಅವರ ಒಂದು ಸ್ಟಾಂಪ್ ಥರ ಕೆಲಸ ಮಾಡ್ತಾರೆ, ಅವರು ರಬ್ಬರ್ ಸ್ಟಾಂಪ್ ಥರ ಕೆಲಸ ಮಾಡ್ತಾರೆ ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಏನು ಹೇಳ್ತೀರಿ?
ಈಗ ನೀವು ರಬ್ಬರ್ ಸ್ಟಾಂಪ್ ಥರ ಕೆಲಸ ಅಂತ ಹೇಳ್ತೀರಲ್ಲ, ನಾನು ಬರೀ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದಲ್ಲಿ ಮಾತ್ರ ಅಲ್ಲ, ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದಲ್ಲಿ ಮಾತ್ರ ನಾನು ಮಾಡ್ತಾ ಇಲ್ಲ.
ನಾನು ಹೇಳಿದ್ದಲ್ಲ ನಿಮ್ಮ.
ನನಗೆ ಹದಿನಾಲ್ಕು ಸಂಸ್ಥೆಗಳಿಗೆ ಅಧ್ಯಕ್ಷ ಆಗಿದ್ದೀನಿ. ವಿಶ್ವ ಹಿಂದೂ ಪರಿಷತ್ಗೆ ಅಧ್ಯಕ್ಷ ಆಗಿ ಹದಿನೈದು ವರ್ಷ ಆಯಿತು ಸರ್. ನಾನು ಇವತ್ತಿನ ಸಹ ನಾಳೆ ಹನ್ನೆರಡನೇ ತಾರೀಕು ಬನ್ನಿ, ಇಪ್ಪತ್ತೈದು ಸಾವಿರ ಜನ ರ್ಯಾಲಿ ಸೇರ್ತಾ ಇದ್ದಾರೆ. ಪ್ರತಿ ಹನುಮ ಜಯಂತಿ ಮಾಡ್ತಾ ಇದ್ದೀನಿ. ಅಲ್ಲೇನು ಅಶೋಕ್ ಕಾರ್ನಳ್ಳಿ ಇರಲಿಲ್ಲ. ಮತ್ತು ಕಾವೇರಿ ಹೋರಾಟ ಮಾಡ್ತಿದ್ದೀನಿ ಹದಿನೈದು ವರ್ಷದಿಂದ, ಸ್ವಚ್ಛತಾ ಅಭಿಯಾನ ಮಾಡ್ತೀನಿ, ಅಲ್ಲೇನು ಅಶೋಕ್ ಕಾರ್ನಳ್ಳಿಯವರಿಲ್ಲ. ಮತ್ತು ಬ್ಯಾಂಕ್ ತೆಗೆದಿದ್ದೀನಿ ಮೈಸೂರಲ್ಲಿ ಒಂದು, ಅವರೇನು ಬಂದು ನನ್ನ ಪಕ್ಕ ಕೂತ್ಕೊಂಡಿಲ್ಲ, ಅವರೇನು ಹೇಳ್ಕೊಡ್ತಾ ಇಲ್ಲ ನನಗೆ. ಮತ್ತು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ವಿಪ್ರ ಸಮಾವೇಶ ಮಾಡಿದ್ದೀನಿ ಡೆಲ್ಲಿಲಿ, ಅವತ್ತೇನು ಅಶೋಕ್ ಕಾರ್ನಳ್ಳಿ ನನಗೆ ಗೊತ್ತಿರಲಿಲ್ಲ. ಹೀಗೆ ನನಗೆ ಹದಿನಾಲ್ಕು ಸಂಸ್ಥೆಗಳಲ್ಲಿ ಬೇಕಾದಷ್ಟು ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದೀನಿ. ಸ್ವತಂತ್ರವಾಗಿ ಅದು ಮಾಡುವಂಥ ಶಕ್ತಿ ಇದೆ ಮತ್ತು ವೇಷಭೂಷಣದಲ್ಲಿ ಅದೆಲ್ಲ ನನ್ನ ಸಂಸ್ಕಾರ ಇದೆಯಲ್ಲ, ಅದು ಬಹಳ ವಿಶೇಷ. ಯಾಕೆಂದರೆ ನಮಗೆ ಕರೋನಾ ಸಂದರ್ಭದಲ್ಲಿ ಸತ್ತಾಗ ಸಾವಿರದ ನಾನ್ನೂರು ಜನ ಕೆಲಸವನ್ನು ನಾನು ದುಡ್ಡು ತೊಗೊಂಡು ಮಾಡ್ತಾರೆ ಅಂತ ಅದರಲ್ಲೆಲ್ಲ ಬಂತಲ್ಲ, ಯಾರು ದುಡ್ಡು ಕೊಟ್ಟಿದ್ದಾರೆ? ಸರ್ಕಾರದ ಪತ್ರ ಅಲ್ಲಿ ಆರ್ ಟಿ ಐಲಿ ಅರ್ಜಿ ಹಾಕ್ಲಿ ಅವರು. ಸಾವಿರದ ನಾನ್ನೂರು ಜನಕ್ಕೆ ಯಾವುದೇ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಇಲ್ಲದೇ, ಅದರಲ್ಲಿ ಆರು ಜನ ಕ್ರಿಶ್ಚಿಯನ್ದಿತ್ತು, ಏಳು ಜನ ಮುಸ್ಲಿಮ್ಸ್ ಬಾಡಿನೂ ತೊಗೊಂಡು ಸುಟ್ಟಾಕಿದ್ರು. ಅದನ್ನು ಅಶೋಕ್ ಅವರ ಅಂದಿನ ಕಂದಾಯ ಸಚಿವರ ಜೊತೆ ಸಾವಿರದ ನಾನ್ನೂರ ಐವತ್ತು ಜನ ಸಂಸ್ಕಾರ ಮಾಡಿಸಿದ್ದೇನೆ. ಇದು ಸಮಾಜ ಸೇವೆ ಅಲ್ವಾ ಸರ್ ಇದು?
ಒಂದೇ ಒಂದು
ಅಲ್ಲ, ಇದು ಯಾಕಂದರೆ ಈ ವಿಚಾರಗಳು, ಒಂದು ನಿಮಿಷ ನಾನು ಹೇಳ್ತೇವೆ, ಈ ವಿಚಾರಗಳು ಯಾಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತು ಅಂತಂದರೆ, ಇದನ್ನು ಹೇಳ್ದಂಥವ್ರು ಪಾವಗಡ ಪ್ರಕಾಶ್ ರಾವ್ ಅವರು.
ಅಲ್ಲ, ಒಂದು ನಿಮಿಷ
ಅವರು ಅದ್ಭುತವಾಗಿರ್ತಕ್ಕಂತಹ ಒಂದು ಪಾಂಡಿತ್ಯವನ್ನು ಪಂಡಿ ಪಡೆದಿರ್ತಕ್ಕಂಥವ್ರು, ಪ್ರವಚನಗಳನ್ನು ಕೊಡುವಂಥವ್ರು. ಅವರು ಹೇಳಿದ್ರಿಂದ, ಅವ್ರ ಬಾಯಿಂದ ಬಂದಿದ್ದರಿಂದ ಇದು ಒಂದಿಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತು. ಯಾಕೆ ಅವರು ಹಂಗೆ ಹೇಳಿದ್ರು ಅಂತೇಳಿ.
ಚತುರ್ವಿಧ ಫಲಪುರುಷಾರ್ಥಗಳು ಅಂತ ಹೇಳಿ ಬ್ರಾಹ್ಮಣ ಪ್ರತಿ ಸಂಕಲ್ಪದಲ್ಲಿ ಮಾಡೋದೇನೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ. ಈ ಧರ್ಮ, ಅರ್ಥ, ಕಾಮ ಈ ಮೂರೂ ಕೊನೆಗೆ ಸಂಘಟಿತವಾಗಿ ಬೇಕಾಗಿರೋದು ಮೋಕ್ಷ ಅಂತ. ಮೋಕ್ಷದ ದಾರಿಗೆ ಸಂಪಾದನೆ ಮಾಡುವಂಥದ್ದನ್ನು ಬ್ರಾಹ್ಮಣನಿಗೆ ಮುಖ್ಯವಾಗಿರೋದು, ಸಮಾಜಕ್ಕೆ ಮುಖ್ಯವಾಗಿರೋದು, ಸನಾತನ ಧರ್ಮಿಗಳಿಗೆ ಮುಖ್ಯವಾಗಿರೋದು. ಅದನ್ನು ವಿರೋಧಿಸ್ತಾರೆ ಅನ್ನೋದಾದರೆ ಇವರ ಮೂಲ ಏನು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಅವರ ರಾಮಾಯಣ ಪಾಂಡಿತ್ಯ ಇರಲಿ, ಮಹಾಭಾರತದ ಪಾಂಡಿತ್ಯ ಇರಲಿ, ರಾಮ ಸಹಿತ ಮೋಕ್ಷಕ್ಕೆ ಹಂಬಲಿಸಿದ್ದು, ರಾಮ ಕೊಟ್ಟಿದ್ದು ಎಲ್ರಿಗೂ ಮೋಕ್ಷವನ್ನೇ. ರಾಮನ ನೆನೆದರೇನೆ ಮೋಕ್ಷ ಅನ್ನುವಂಥ ಒಂದು ಇದ್ದಿದ್ದಂಥವರು ರಾಮಾಯಣದ ಪ್ರವಚನ ಮಾಡೋರಿಗೆ ಈ ಒಂದು ಮೋಕ್ಷ ಸಾಧನೆಗೆ ಕೆಲಸ ಮಾಡ್ತಾ ಇರೋರ ಬಗ್ಗೆ ನೆಗೆಟಿವಿಟಿ ಇದೆ ಅನ್ನೋದಾದರೆ ಅದನ್ನು ಪಾಪ ಅವ್ರಿಗೆ ಗೊತ್ತಿಲ್ಲದೆ ಮಾತಾಡಿದ್ದಾರೆ. ಸಭೆಯಲ್ಲಿ ತುಂಬಿದ ಜನ ನೋಡಿದ ತಕ್ಷಣ ಏನೋ ದೊಡ್ಡ ನನ್ನ ಮಾತಿಗೆ ಗೌರವ ಅಂತ ಹೇಳಿ ಮಾತಾಡ್ಬಿಟ್ಟಿದ್ದಾರೆ. ಮಾತಾಡಿದ ಕೆಲವೇ ಕ್ಷಣಗಳಲ್ಲಿ ಹೇಗೆ ಕುಂಭಕರ್ಣನಿಗೆ ಸರ ಇದು ದೇವಿ ನಾಲ್ಗೆ ಮೇಲೆ ಕುಳಿತು ನಿದ್ದೆನ ಕೇಳ್ಕೊಂಡ್ಲೋ, ಅದೇ ಥರ ಪಾಪ ಪಾವಗಡ ಪ್ರಕಾಶ್ ರಾಯರು ಎಷ್ಟೇ ವಾಗ್ಮಿಗಳಾದರೂ ಅವರ ನಾಲ್ಗೆನಲ್ಲಿ ಅವತ್ತು ಯಾವ ಗ್ರಹ ಕೂತಿತ್ತೋ ನನಗಂತೂ ತಿಳಿದು ತಪ್ಪಾಯಿತು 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 ಅಂತ ಪ್ರತಿ ಕ್ಷಣದಲ್ಲೂ ಪರಿತಪಿಸ್ತಾ ಇದ್ದಾರೆ ಅವರು. ಅದು ಭಾನುಪ್ರಕಾಶ್ ಅವರಿಗೆ ವಿಶೇಷವಾಗಿ ಫೋನ್ ಮಾಡಿ ಕೇಳ್ಕೊಂಡಿದ್ದಾರೆ. ಸುದ್ದಿ ಮಾಧ್ಯಮಗಳ ಮೂಲಕ ಈಗ ಆಲ್ರೆಡಿ ಬಿತ್ತರವಾಗಿದೆ. ತಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ತಾವು ದಯವಿಟ್ಟು ಅದನ್ನು ನೋಡಬೇಕು. ಮತ್ತು ಹಿರಿಯರು ಪಶ್ಚಾತ್ತಾಪವೇ ಎಲ್ಲದಕ್ಕೂ ಪರಿಹಾರ. ಅವ್ರಿಗೆ ಆಲ್ರೆಡಿ ಮಾತಾಡಿರೋದ್ರ ಬಗ್ಗೆ ಪ್ರಾಯಶ್ಚಿತ್ತ ಮಾಡ್ಕೊಂಡು ಬಿಟ್ಟಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ನಾವು ಹೆಚ್ಚಿಗೆ ಏನು ಹೇಳೋದಕ್ಕೆ ಸೂಕ್ತವಲ್ಲ ಅಂತ ನಾನು ಭಾವಿಸ್ತೀನಿ.
ಶರ್ಮಾಜಿ, ಈಗ ಒಂದು ವಿಚಾರ, ಮೂವತ್ತು ಲಕ್ಷ ಜನಸಂಖ್ಯೆ ಬ್ರಾಹ್ಮಣರದ್ದಿದೆ ಅಂಥೇಳಿ, ಒಂದು ಅರವತ್ತೆಂಟು ಸಾವಿರ ಜನ ಮಾತ್ರ ಮತದಾರರಿದ್ದಾರೆ. ಹೆಂಗೆ ಅಷ್ಟು ಇದನ್ನು ಮತ, ಅದು ಭಾಳ ಮುಖ್ಯವಾಗಿ ಹೇಳ್ತಾ ಇರ್ತಕ್ಕಂಥ ತ್ರಿಮಾಸ್ತರನ್ನು ಒಂದು ಮಾಡಬೇಕು, ಎಲ್ಲರನ್ನು ಒಂದು ಮಾಡಬೇಕು ಅನ್ನುವಂಥದ್ದು. ಮೂವತ್ತು ಲಕ್ಷ ಎಲ್ಲಿ, ಅರವತ್ತೆಂಟು ಸಾವಿರ ಎಲ್ಲಿ, ಏನಿದು?
ಖಂಡಿತವಾಗಿ ಮೆಂಬರ್ಶಿಪ್ ಏನಂದರೆ, ನಾವು ಸಭೆಗೆ ಅಶೋಕ್ ಹಾರ್ನಳ್ಳಿಯವರು ಅಧ್ಯಕ್ಷರಾದಾಗಿದ್ದದ್ದು ಎಷ್ಟು ಗೊತ್ತೇ? ಕೇವಲ ಮೂವತ್ತೆರಡು ಸಾವಿರ. ನೀವು ಆಶ್ಚರ್ಯ ಪಡ್ತೀರಾ. ಈಗ ನಲವತ್ತು ಸಾವಿರದ ಹತ್ತತ್ರ ಇತ್ತು. ಈಗ ಅವರು ಬಂದ ಮೇಲೆ ಇಪ್ಪತ್ತ್ಮೂರು ಸಾವಿರಕ್ಕೂ ಮಿಗಿಲಾಗಿ ಬರೀ ಮೂರು ವರ್ಷದೊಳಗಿದೆ. ಅಂದರೆ ಇನ್ನು ನಾವು ಐದು ವರ್ಷಗಳಲ್ಲಿ ಎಲ್ಲ ಸಂಘಟಿತ ಮಾಡ್ತಿದ್ದೀವಿ. ಹಿಂದೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘ ಬರೀ ಬೆಂಗಳೂರು ಅಂದ್ಕೊಂಡಿದ್ರು. ಈಗ ಅಶೋಕ್ ಹಾರ್ನಳ್ಳಿಯವರು ಬಂದ ಮೇಲೆ ಇಡೀ ಜಿಲ್ಲಾ ಪ್ರತಿನಿಧಿ ಅಂತ ವಿಶೇಷವಾಗಿ ಈ ಸತಿ ಬೈಲಾ ತಿದ್ದುಪಡಿ ಮಾಡಿ ಆ ಪ್ರತಿನಿಧಿ ಸ್ಥಾನಕ್ಕೂ ಚುನಾವಣೆ ನಡೀತಾ ಇದೆ. ಬೀದರ್ನಿಂದ ಚಾಮರಾಜನಗರವರು ಸಹಿತ ಎಲ್ಲರಿಗೂ ಜಾಗೃತಗೊಂಡಿದ್ದಾರೆ. ಓ, ಮಹಾಸಭೆ ಇದೆ, ಚುನಾವಣೆ ಇದೆ, ನಾವು ಮೆಂಬರ್ ಆಗಬೇಕು ಅಂಥೇಳಿ ಇನ್ನು ಐದು ವರ್ಷದಲ್ಲಿ ಐದು ಲಕ್ಷಕ್ಕೂ ಮಿಗಿಲಾಗಿ ನಾವು ಮೆಂಬರ್ಸ್ಗಳನ್ನ ಮಾಡ್ತೇವೆ.
ಅಲ್ಲ, ಈಗ ಇನ್ನೊಂದು, ಈ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳಿಗೆ ಸಂಬಂಧಪಟ್ಟ ಹಾಗೆ ಮಧ್ಯೆ ಸೇತು ಆಗಿರುವಂಥದ್ದು ಅಭಿವೃದ್ಧಿ ಮಂಡಳಿ.
ಒಂದು ಆರೋಪ ಇದೆ, ಬ್ರಾಹ್ಮಣ ಸಂಘ ಏನಿದೆ, ಮಹಾಸಭೆ ಏನಿದೆ, ಅಭಿವೃದ್ಧಿ ಮಂಡಳಿ ವಿಚಾರದಲ್ಲಿ ಅದನ್ನು ತಲೆನೇ ಕೆಡಿಸ್ಕೊಳಲ್ಲ. ಈಗೆಲ್ಲ ಕೊನೆಯ ಹಂತದಲ್ಲಿ ವಿದ್ಯಾರ್ಥಿಗಳಿಗೆ ಬರಬೇಕಾದಂತಹ ಒಂದು ಸ್ಕಾಲರ್ಶಿಪ್ ಏನಿತ್ತು ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ, ಅದನ್ನು ತರಿಸೋದಕ್ಕೂ ಕೂಡ ಬ್ರಾಹ್ಮಣ ಮಹಾಸಭಾ ಕೆಲಸ ಮಾಡಲಿಲ್ಲ. ಆಮೇಲೆ ಅವರು ಇನ್ನೊಬ್ರು ಯಾರೋ ಅದನ್ನು ಮಾಡಬೇಕಾದಂಥ ಪರಿಸ್ಥಿತಿ ಬಂತು ಅನ್ನುವಂಥದ್ದು ಒಂದು ವಿಚಾರ. ಏನು
ಅನುದಾನ ಕೊಡ್ತಕ್ಕಂಥದ್ದು ಬ್ರಾಹ್ಮಣರ ಅಭಿವೃದ್ಧಿ ಮಂಡಳಿಗೆ ಸರ್ಕಾರ ಕೊಡ್ತದೆ. ಅದರಿಂದ ನಾವು ಯೋಜನೆ ಹಿಂದಿನ ಅಭಿವೃದ್ಧಿ ಮಂಡಳಿ ಇದ್ದಾಗಲೇ ಚಾಲ್ತಿ ಕೊಟ್ಟಿದ್ದೇವೆ. ಹಿಂದಿನ ಅಧ್ಯಕ್ಷರಾದ ಜಯಸಿಂಹರವರು ಮೊನ್ನೆ ಮಾಡಿ ಹತ್ತು ಕೋಟಿ ಕೊಟ್ಟಿದೆ ಮನೆ ಇದರಲ್ಲಿ. ಅದರಿಂದ ಅವರು ಅನುದಾನಗಳನ್ನು ಯಾರ್ಯಾರಿಗೆ ಸ್ಕಾಲರ್ಶಿಪ್ ಕೊಡಬೇಕು ಅದನ್ನು ಮಾಡ್ತಾ ಇದ್ದಾರೆ. ಆದರೆ ಬ್ರಾಹ್ಮಣ ಮಹಾಸಭಾ ಅದರಲ್ಲಿ ಎಂಟ್ರಿ ಆಗೋಕ್ಕಾಗಲ್ಲ. ಇಬ್ಬರು ಜೊತೆಗೂಡಿ ನಾವು ವ್ಯವಹಾರ ಮಾಡ್ಬೋದು ಇವತ್ತು ಕೇಳಲಿಕ್ಕೆ ಅಧಿಕಾರದ
ಅಲ್ಲಲ್ಲ, ಒತ್ತಾಯ ಕೂಡ ಮಾಡಲಿಲ್ಲ, ಒಂದು ಪತ್ರ ಕೂಡ ಬರೆದಿಲ್ಲ, ಯಾಕೆ ಬರಲಿಲ್ಲ ಅಂತೇಳಿ. ಆಮೇಲೆ ನಮ್ಮ ಎಮ್ ಎಲ್ ಸಿ ಅವರು ಇವರು ಮಾಡಬೇಕಾದಂಥ ಪರಿಸ್ಥಿತಿ ಬಂತು, ಬ್ರಾಹ್ಮಣರು ಅಲ್ದಿದ್ರು ಕೂಡ ಅವರು.
ಖಂಡಿತವಾಗಿಯೂ ಅಲ್ಲಿ ಏನಾಗಿದೆ ಅಂದರೆ ನಮ್ಮ ಜಯಸಿಂಹ ಅವರು ಅದನ್ನು ಜವಾಬ್ದಾರಿ ತೆಗೆದುಕೊಂಡಿದ್ದಾರೆ. ಅವರೆಲ್ಲ ಈ ಸತಿ ಹತ್ತು ಕೋಟಿ ಅನುದಾನವನ್ನು ತೆಗೆದಿದ್ದಾರೆ. ಪತ್ರ ಬರಲಿಕ್ಕೂ ಸಹಿತ ನಾವೇನೋ ಬೇರೆ ಕೆಲಸಗಳೆಲ್ಲ ಇದ್ದಿದ್ದರಿಂದ ಅದಾಗಿತ್ತು. ಈಗ ಅದನ್ನು ಜಾಗೃತಗೊಂಡಿದ್ದೀವಿ. ಇನ್ನು ಮುಂದೆ ನಾವು ಅದೆಲ್ಲ ಸರಿಪಡಿಸ್ಕೊಳ್ತಾ ಇರ್ತೀವಿ.